ಆಧುನಿಕ ವಿಜ್ಞಾನದಲ್ಲಿ ತಳಿಶಾಸ್ತ್ರಕ್ಕೆ ಅಂದರೆ ಜೆನೆಟಿಕ್ಸ್ಗೆ ಜನ್ಮ ನೀಡಿದಂತಹ ಕೀರ್ತಿ ಈ ಕಾಳಿಗೆ ಸಲ್ಲತ್ತೆ. ಭಾರತದ ಸರ್ವೇ ಸಾಮಾನ್ಯ ಕಾಳು ಅದು ಬಟಾಣಿ. ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಬಟಾಣಿ, garden pee ಅಥವಾ ಪೈಸಮ್ ಸಟೈಮಮ್ ಅಂತ ಕರೆಯುವಂತಹ ಈ ಕಾಳಿನ ಬಗ್ಗೆ ವಿಷಯವನ್ನು ತಿಳ್ಕೊಳ್ಳೋಣ. ಬಟಾಣಿ ಭಾರತದ ಸರ್ವೇ ಸಾಮಾನ್ಯ ಕಾಳು. ಆಧುನಿಕ ವಿಜ್ಞಾನದಲ್ಲಿ ಜೆನೆಟಿಕ್ಸ್ಗೆ ಜನ್ಮ ನೀಡಿದಂತಹ ಕೀರ್ತಿ ಈ ಬಟಾಣಿಗೆ ಸಲ್ಲುತ್ತೆ. ಹೇಗೆ ಅಂದರೆ, ಮೆಂಡಲ್ ತನ್ನ ಎಲ್ಲ ಪ್ರಯೋಗವನ್ನು ಈ ಬಟಾಣಿ ಮೇಲೆಯೇ ಮಾಡಿದ್ದು. ಆನುವಂಶಿಕ ನಿಯಮಗಳನ್ನು ರೂಪಿಸೋದಕ್ಕೆ ಸಹಾಯ ಮಾಡಿದ್ದು ಈ ಬಟಾಣಿ. ಅಷ್ಟೇ ಅಲ್ಲ, ಕ್ರಿಸ್ತಪೂರ್ವ ನಾಲ್ಕು ಸಾವಿರದ ಎಂಟುನೂರರಿಂದ ನಾಲ್ಕು ಸಾವಿರದ ನಾನ್ನೂರು ಕಾಲಘಟ್ಟಗಳಲ್ಲಿ ಇದ್ದಂತಹ ಪ್ರಾಚೀನ ಈಜಿಪ್ಟಿನ ಪಿರಮಿಡ್ಡುಗಳಲ್ಲಿ ಸಹ ಒಣ ಬಟಾಣಿಗಳು ದೊರೆತಿದೆ. ಅಷ್ಟೇ ಅಲ್ಲ, ಸಿಂಧೂ ಸರಸ್ವತಿಯ ಜನರಿಗೆ ಬಟಾಣಿ ಪರಿಚಯ ಇತ್ತು. ಹರಪ್ಪದಲ್ಲಿ ಸಹ ಬಟಾಣಿ ದೊರೆತಿದೆ. ಭಾರತಕ್ಕೆ ಬಹುಶಃ ಅಫ್ಘಾನಿಸ್ತಾನದ ಮೂಲಕ ಈ ಬಟಾಣಿ ಬಂದಿರಬೇಕು ಅಂತ ಅಂದ್ಕೊಳ್ತೀವಿ. ಕ್ರಿಸ್ತಪೂರ್ವ ಎರಡು ಸಾವಿರದ ವರ್ಷಗಳ ಹೊತ್ತಿಗೆ ಗಂಗಾ ಯಮುನಾ ಬಯಲಿನಲ್ಲಿ ಮಾಡುತ್ತಾ ಇದ್ದಂತಹ ಕೃಷಿಯಲ್ಲಿ ಬಟಾಣಿ ಕೂಡ ಒಂದಾಗಿತ್ತು. ಇನ್ನು ಈ ಬಟಾಣಿಯಲ್ಲಿ ಸಿಗುವಂತಹ ಪೋಷಕಾಂಶಗಳು, ಸುಮಾರು ನೂರು ಗ್ರಾಂ ಬಟಾಣಿಯಲ್ಲಿ ಮುನ್ನೂರ ನಲವತ್ತೊಂದು ಕಿಲೋ ಕ್ಯಾಲರಿ ಶಕ್ತಿ ಇದೆ, ಅರವತ್ತೆಂಟು ಗ್ರಾಂ ಕಾರ್ಬೋಹೈಡ್ರೇಟ್ ಇದೆ, ಇಪ್ಪತ್ತೈದು ಗ್ರಾಂ ಪ್ರೋಟೀನ್ ಇದೆ, ಹಾಗೆ ಒಂದು ಗ್ರಾಂ ಜಿಡ್ಡಿನಂಶ ಇರುತ್ತೆ. ಹಾಗೆ ಉತ್ತಮ ಪ್ರಮಾಣದ ಕಬ್ಬಿಣ ಹಾಗೆ ಫೋಲಿಕ್ ಆಮ್ಲ ಕೂಡ ಇದೆ. ಈ ಎಳೆ ಬಟಾಣಿಯನ್ನು ನಾವು ಹೇಗೆ ಸೇವನೆ ಮಾಡ್ಬೋದು ಅಂತ ಅಂದರೆ, ಹಸಿಯಾಗಿ ಕೂಡ ಈ ಬಟಾಣಿಯನ್ನು ತಿನ್ಬೋದು, ಬೇಯಿಸಿ ಅದಕ್ಕೆ ಸ್ವಲ್ಪ ಪೆಪ್ಪರ್ ಆ್ಯಂಡ್ ಸಾಲ್ಟ್ ಹಾಕಿ ಕೂಡ ತಿನ್ಬೋದು. ಇದನ್ನು ತುಂಬ ಫೇಮಸ್ ಆಗಿ ಉಪಯೋಗ ಮಾಡುವಂತಹ ಒಂದು ತಿಂಡಿ ಅಂದರೆ ಆಲೂ ಮಟರ್, ಮಟರ್ ಪನ್ನೀರ್, ರೋಟಿ ಜೊತೆ ಮಾಡೋ ಪಲ್ಯ ಕೂಡ ಮಾಡ್ತಾರೆ, ಹಾಗೆ ಪೀಸ್ ಪಲಾವ್ ಕೂಡ ಮಾಡ್ತಾರೆ. ಬಟಾಣಿಯನ್ನು ಹುರಿದು ಉಪ್ಪು ಖಾರ ಹಾಕಿ ತಿಂದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ದೊರೆಯುವಂತಹ ಒಂದು ಖಾರವಾದ ರುಚಿಯಾದ ತಿಂಡಿ ಅಂತ ಹೇಳ್ಬೋದು. ಹಾಗೆ ಈ ಬಟಾಣಿಯನ್ನು ಒಡೆದು ಬೇಳೆಯನ್ನಾಗಿ ಕೂಡ ಬಳಸಿ ನಾನಾ ಅಡುಗೆಗಳಲ್ಲಿ ಬಳಕೆ ಮಾಡುವಂತಹ ಪ್ರಕ್ರಿಯೆ ನಮ್ಮ ಭಾರತದಲ್ಲಿ ಸಹ ಇದೆ. ಬಟಾಣಿಯ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಬೇಕು ಅಂದರೆ ನಾನು ಆಲ್ರೆಡಿ ಒಂದು ವಿಡಿಯೋನ ಮಾಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನಿಮಗೆ ಅವಶ್ಯಕತೆ ಇದ್ದರೆ ನೋಡ್ಬೋದು. ಹಾಗೆ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನನಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ನನ್ನ ವಿಡಿಯೋವನ್ನು ನೋಡ್ತಾ ಇರಿ.
ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.